ಹೆಲೋ ಫ್ರೆಂಡ್ಸ್, ನಾವು ಇವತ್ತು TET 2022 paper-2 ಅಲ್ಲಿ ಸೋಷಲ್ ಸೈನ್ಸ್ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. 91 ಪ್ರಶ್ನೆ ಸಂಖ್ಯೆ. ಅ ಪಟ್ಟಿಯಲ್ಲಿ ಸ್ಥಾಪಕರು ಮತ್ತು ಬ ಪಟ್ಟಿಯಲ್ಲಿ ಅವರು ಸ್ಥಾಪಿಸಿದ ರಾಜವಂಶವನ್ನು ನೀಡಲಾಗಿದೆ. ಅವುಗಳನ್ನು ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅ ಪಟ್ಟಿ ಮತ್ತು ಬ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಅ ಪಟ್ಟಿಯಲ್ಲಿ ಎ ಸಿಮುಖ ಇದೆ, B Raja Jayasimha, C Pushyabhuti, D Kujal Kadphises. So ಬ ಪಟ್ಟಿಯಲ್ಲಿ ಗಂಗರು, ಕುಶಾನರು, ಶಾತವಾಹನರು, ವರ್ಧನರು, ಬಾದಾಮಿ ಚಾಲುಕ್ಯರು ಅಂತ ಇದೆ. ಸೊ ಈ ರಾಜರುಗಳಿಗೆ ಈ ರಾಜಮನೆತನಗಳನ್ನು ಹೊಂದಿಸಬೇಕು. ಸೊ ಅದರ ಆಪ್ಷನ್ಸ್ಗಳು ಇಲ್ಲಿ ಕೆಳಗಡೆ ಇದ್ದಾವೆ ನೋಡಿ. First one, second one, third one, fourth one. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೆಕ್ಸ್ಟ್ ಪ್ರಶ್ನೆ, 92ನೇ ಪ್ರಶ್ನೆ. ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ. ಪ್ರತಿಪಾದನೆ ಎ, ಲಾರ್ಡ್ ಕಾರ್ನ್ವಾಲಿಸನು ಭಾರತೀಯರಿಗೆ ಮಾತ್ರ ಕೆಳದರ್ಜೆಯ ಹುದ್ದೆಗಳನ್ನು ನೀಡಿದನು. ಸಮರ್ಥನೆ ಆರ್ ಅಂತ ಇದೆ. ಲಾರ್ಡ್ ಕಾರ್ನ್ವಾಲಿಸನು ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಎಂದು ವಾದಿಸಿದನು. ಮೊದಲನೇ ಆಪ್ಷನ್ಸ್ ನೋಡಿ, ಎ ಮತ್ತು ಆರ್ ಎರಡೂ ಸರಿ ಮತ್ತು ಎ ಆರ್ ಎನ ಸರಿಯಾದ ವಿವರಣೆಯಾಗಿದೆ. ಎರಡನೇದು ಎ ಮತ್ತು ಆರ್ ಎರಡೂ ಸರಿ, ಆದರೆ ಆರ್ ಎನ ಸರಿಯಾದ ವಿವರಣೆಯಾಗಿಲ್ಲ. ಮೂರನೇದು ಎ ಸರಿ ಆದರೆ ಆರ್ ತಪ್ಪು. ನಾಲ್ಕನೇದು ಆರ್ ಸರಿ ಆದರೆ ಎ ತಪ್ಪು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ನೆಕ್ಸ್ಟ್ 93ನೇ ಪ್ರಶ್ನೆ. ಕೊಟ್ಟಿರುವ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಕೆಯು. ಇಲ್ಲಿ ಕೆಳಗಡೆ ಘಟನೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಸರಿಯಾಗಿ ಕಾಲಾನುಕ್ರಮವಾಗಿ ನಾವು ಬರಿಬೇಕು. ಮೊದಲನೇದು ಏನಿದೆ, ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ. ಬಿ ಕಾನ್ಸ್ಟಂಟಿನೋಪಲ್ನನ್ನು ಟರ್ಕರು ವಶಪಡಿಸಿಕೊಂಡಿದ್ದರು. ಮೂರನೇದು ರಕ್ಕಸ ತಂಗಡಿ ಕದನ. ಡಿ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ವಾಸ್ಕೋಡಿಗಾಮನು ಕಂಡುಹಿಡಿದನು. ಸೊ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ಕೆಳಗೆ. ಫಸ್ಟ್ ಒನ್ ಏನಿದೆ, ಎ ಬಿ ಸಿ ಡಿ ಅಂತ ಇದೆ. ಎರಡನೇದು ಬಿ ಡಿ ಎ ಸಿ ಅಂತ ಇದೆ. ಮೂರನೇದು ಡಿ ಸಿ ಬಿ ಎ ಅಂತ ಇದೆ. ನಾಲ್ಕನೇದು ಬಿ ಸಿ ಎ ಡಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2.
94ನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹರಿಪುರ ಅಧಿವೇಶನದ ಅಧ್ಯಕ್ಷರಾಗಿದ್ದವರು? ಮೊದಲನೇದು ಲಾಲಾ ಲಜಪತ್ ರಾಯ್, ಎರಡನೇದು ಬಾಲ್ ಗಂಗಾಧರ್ ತಿಲಕ್, ಮೂರನೇ ಸರ್ದಾರ್ ವಲ್ಲಭಾಯ್ ಪಟೇಲ್, ನಾಲ್ಕನೇದು ಸುಭಾಷ್ ಚಂದ್ರ ಬೋಸ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 95ನೇ ಪ್ರಶ್ನೆ, ಧರ್ಮಚಕ್ರ ಪ್ರವರ್ತನ ಎಂದರೆ? ಮೊದಲನೇದು ಬುದ್ಧನ ಜನನ, ಎರಡನೇದು ಬುದ್ಧನು ಅರಮನೆಯನ್ನು ತೊರೆದದ್ದು, ಮೂರನೇದು ಬುದ್ಧನ ಮರಣ, ನಾಲ್ಕನೇದು ಬುದ್ಧನ ಮೊದಲ ಬೋಧನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 96ನೇ ಪ್ರಶ್ನೆ, ಅನುಭವ ಮಂಟಪವನ್ನು ಸ್ಥಾಪಿಸಿದವರು? ಮೊದಲನೇದು ಶಂಕರಾಚಾರ್ಯರು, ಎರಡನೇದು ಮಧ್ವಾಚಾರ್ಯರು, ಮೂರನೇದು ಬಸವಣ್ಣನವರು, ನಾಲ್ಕನೇದು ರಾಮಾನುಚಾರ್ಯರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 97ನೇ ಪ್ರಶ್ನೆ, ಸಿಂಧೂ ಸರಸ್ವತಿ ನಾಗರಿಕತೆಯ ಕಾಲದ ಪ್ರಮುಖ ಬಂದರು? ಮೊದಲನೇದು ಹರಪ್ಪ, ಎರಡನೇದು ಮೊಹೆಂಜೊದಾರೋ, ಮೂರನೇದು ಧೋಲಾವೀರ, ನಾಲ್ಕನೇದು ಲೋಥಾಲ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 98ನೇ ಪ್ರಶ್ನೆ, ಅಡಾಲ್ಫ್ ಹಿಟ್ಲರ್ನ ಸಾಮೂಹಿಕ ಕಗ್ಗೊಲೆಗಳನ್ನು ಹೀಗೆನ್ನುವರು. ಮೊದಲನೇದು ಹೋಲೋಕಾಸ್ಟ್, ಎರಡನೇದು ನಾಜಿ, ಮೂರನೇದು ಫ್ಯೂರರ್, ನಾಲ್ಕನೇದು ಗೋಬೆಲ್ಸ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 99ನೇ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧವನ್ನು ಗುರುತಿಸಿ ಮತ್ತು ಮೂರನೇ ಪದಕ್ಕೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನೋಡಿ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಮಂಗಳೂರು ಒಪ್ಪಂದ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಮೊದಲನೇ ಆಪ್ಷನ್ಸ್ ಮದ್ರಾಸ್ ಒಪ್ಪಂದ, ಎರಡನೇದು ಶ್ರೀರಂಗಪಟ್ಟಣ ಒಪ್ಪಂದ, ಎರಡನೇ ಶ್ರೀರಂಗಪಟ್ಟಣ ಒಪ್ಪಂದ, ಮೂರನೇದು ಸಲ್ಬಾಯಿ ಒಪ್ಪಂದ, ನಾಲ್ಕನೇದು ಬೆಸ್ಸಿನ್ ಒಪ್ಪಂದ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 100ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ. ಮೊದಲನೇದೇನಿದೆ, ಇವರು ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಣ ಶುಲ್ಕವನ್ನು ರದ್ದುಪಡಿಸಿದರು. ಬಿ, ಇವರು ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಸಿ, ಇವರು ಬೆಳಗೊಳದ ಬಳಿ ಕಾವೇರಿ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ನಿರ್ಮಿಸಿದರು. ಡಿ, ಇವರು ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನು ಸ್ಥಾಪಿಸಿದರು. ಮೇಲಿನ ಹೇಳಿಕೆಗಳು ಸಂಬಂಧಿಸಿರುವುದು. ಈ ನಾಲ್ಕು ಹೇಳಿಕೆಗಳು ಯಾರಿಗೆ ಸಂಬಂಧಿಸಿದವೆ? ಮೊದಲನೇದು ಜಯಚಾಮರಾಜ ಒಡೆಯರು, ಎರಡನೇದು 10ನೇ ಚಾಮರಾಜ ಒಡೆಯರು, ಮೂರನೇದು ಚಿಕ್ಕದೇವರಾಜ ಒಡೆಯರ್, ನಾಲ್ಕನೇದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಸೊ ಇದಕ್ಕೆ ಸರಿಯಾದ ಉತ್ತರ, ಒಂದು ನಿಮಿಷ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 101ನೇ ಪ್ರಶ್ನೆ, ಭಾರತದ ಪುನರುಜ್ಜೀವನದ ಪಿತಾಮಹ. ಮೊದಲನೇದು ರಾಜಾರಾಮ್ ಮೋಹನ್ ರಾಯ್, ಎರಡನೇದು ಸ್ವಾಮಿ ದಯಾನಂದ ಸರಸ್ವತಿ, ಮೂರನೇ ಜ್ಯೋತಿಬಾ ಫುಲೆ, ನಾಲ್ಕನೇದು ಸ್ವಾಮಿ ವಿವೇಕಾನಂದ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 102ನೇ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳುವಳಿಯ ಸಂದರ್ಭದಲ್ಲಿ ಸಮಾಜವಾದಿಗಳು ತಮ್ಮ ಕಾರ್ಯತಂತ್ರವನ್ನು ಈ ಗುಂಪಿನ ಹೆಸರಿನಲ್ಲಿ ಅನುಷ್ಠಾನಕ್ಕೆ ತಂದರು. ಮೊದಲನೇದು the forward block, ಎರಡನೇದು the freedom struggle front, ಮೂರನೇದು ಸಮಾಜವಾದಿ ಕಾಂಗ್ರೆಸ್ ಪಕ್ಷ, ನಾಲ್ಕನೇದು ಭಾರತೀಯ ರಾಷ್ಟ್ರೀಯ ಸೇನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 103ನೇ ಪ್ರಶ್ನೆ, ಭಾರತದ ಸಂಸತ್ತು ಪೌರತ್ವ ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ. ಮೊದಲನೇದು 1953, ಎರಡನೇದು 1954, ಮೂರನೇದು 1955, ನಾಲ್ಕನೇದು 1956. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 104ನೇ ಪ್ರಶ್ನೆ, ಭಾರತದಲ್ಲಿ ಮತದಾನ ವಯಸ್ಸನ್ನು 21 ವರ್ಷಗಳಿಂದ 18 ವರ್ಷಗಳಿಗೆ ಇಳಿಸಿದ ಸಂವಿಧಾನದ ತಿದ್ದುಪಡಿ. ಮೊದಲನೇದು 24ನೇ ತಿದ್ದುಪಡಿ, ಎರಡನೇದು 52ನೇ ತಿದ್ದುಪಡಿ, ಮೂರನೇದು 61ನೇ ತಿದ್ದುಪಡಿ, ನಾಲ್ಕನೇದು 69ನೇ ತಿದ್ದುಪಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 105ನೇ ಪ್ರಶ್ನೆ, ಅಧೀನ ನ್ಯಾಯಾಲಯಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಮೊಕದ್ದಮೆಯನ್ನು ವಿಚಾರಣೆ ಮಾಡಿಕೊಡದೆಂದು ಸರ್ವೋಚ್ಚ ನ್ಯಾಯಾಲಯ ಹೊರಡಿಸುವ ಲಿಖಿತ ರೂಪದ ಆಜ್ಞೆ. ಮೊದಲನೇದು ಬಂದಿ ಪ್ರತ್ಯಕ್ಷೀಕರಣ, ಎರಡನೇದು ಪರಮಾದೇಶ, ಮೂರನೇದು ಸರ್ಶಿಯೋರರಿ, ನಾಲ್ಕನೇದು ಪ್ರತಿಬಂಧಕಾಜ್ಞೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 106ನೇ ಪ್ರಶ್ನೆ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಜಾರಿಗೊಳಿಸಲು ರಾಷ್ಟ್ರಪತಿಯವರಿಗೆ ಅಧಿಕಾರ ನೀಡುವ ಸಂವಿಧಾನದ ವಿಧಿ. ಮೊದಲನೇದು 352ನೇ ವಿಧಿ, ಎರಡನೇದು 356ನೇ ವಿಧಿ, ಮೂರನೇದು 360ನೇ ವಿಧಿ, ನಾಲ್ಕನೇದು 371ನೇ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 107ನೇ ಪ್ರಶ್ನೆ, ಎ ಪಟ್ಟಿಯನ್ನು ಬಿ ಪಟ್ಟಿಯೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಗುರುತಿಸಿ. ಪಟ್ಟಿ ಎ ಯಲ್ಲಿ ಏನಿದೆ ಅಂತಂದರೆ ಎ ಉತ್ತರ ಕಮಾಂಡ್, ಬಿ ದಕ್ಷಿಣ ಕಮಾಂಡ್, ಸಿ ಕೇಂದ್ರ ಕಮಾಂಡ್, ಡಿ ತರಬೇತಿ ಕಮಾಂಡ್ ಅಂತ ಇದೆ. ಅದಕ್ಕೆ ರಿಲೇಟೆಡ್ ಪಟ್ಟಿ ಬಿ ಯಲ್ಲಿ ಏನಿದೆ, ಒಂದನೇದು ಪುಣೆ, ಎರಡನೇದು ಮಾವ್, ಮೂರನೇದು ಉಧಂಪುರ್, ನಾಲ್ಕನೇದು ಲಕ್ನೋ. ಸೊ ಇವುಗಳಿಗೆ ಸರಿಯಾಗಿ ನಾವು ಹೊಂದಿಸಿ ಬರೆದಾಗ ಆಪ್ಷನ್ ಕೊಟ್ಟಿದ್ದಾರೆ 1, 2, 3, 4 ಅಂತೇಳಿಸಿನ. ಸೊ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಓಕೆ, 108ನೇ ಪ್ರಶ್ನೆ, ಶಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಿಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು ಹಾಗೂ ಮಕ್ಕಳ ಆಸೆಯನ್ನು ವ್ಯಯಗೊಳಿಸುತ್ತದೆ. ಈ ಹೇಳಿಕೆಯನ್ನು ನೀಡಿದವರು? ಮೊದಲನೇದು ಅಬ್ರಹಾಂ ಲಿಂಕನ್, ಎರಡನೇದು ಐಸಾಕ್ ಹೋವರ್, ಮೂರನೇದು ಜಾನ್ ಮಥಾಯ್, ನಾಲ್ಕನೇದು ನೆಲ್ಸನ್ ಮಂಡೇಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 109ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಮೊದಲನೇದು ಎ ಏನಿದೆ? ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಹಾಗೂ ಚೀನಾ ಭದ್ರತಾ ಸಮಿತಿಯ ಶಾಶ್ವತ ಸದಸ್ಯ ರಾಷ್ಟ್ರಗಳಾಗಿವೆ. ಬಿ ಯುನೆಸ್ಕೋದ ಕೇಂದ್ರ ಕಚೇರಿ ಪ್ಯಾರಿಸ್ನಲ್ಲಿದೆ. ಸಿ ವಿಶ್ವ ವ್ಯಾಪಾರ ಸಂಘ ಜನವರಿ 1, 1995ರಂದು ಸ್ಥಾಪನೆಯಾಯಿತು. ಡಿ ವಿಶ್ವಸಂಸ್ಥೆಯ ವಾರ್ಷಿಕ ಆಯವ್ಯಯ ಪಟ್ಟಿಗೆ ಸಾಮಾನ್ಯ ಸಭೆಯ ಅನುಮೋದನೆ ಅವಶ್ಯಕವಾಗಿರುತ್ತದೆ. ಈ ಮೇಲಿನ ಹೇಳಿಕೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಆಪ್ಷನ್ 1 ನೋಡಿ ಏನಿದೆ? ಎ ಮತ್ತು ಬಿ ಮಾತ್ರ ಸರಿ, ಎರಡನೇದು ಬಿ ಮತ್ತು ಸಿ ಮಾತ್ರ ಸರಿ, ಮೂರನೇದು ಬಿ, ಸಿ ಮತ್ತು ಡಿ ಮಾತ್ರ ಸರಿ, ನಾಲ್ಕನೇದು ಎ, ಬಿ, ಸಿ ಮತ್ತು ಡಿ ಸರಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 110ನೇ ಪ್ರಶ್ನೆ, ರಾಜ್ಯಸಭೆಗೆ ರಾಷ್ಟ್ರಪತಿಯವರು ನಾಮಕರಣ ಮಾಡುವ ಸದಸ್ಯರ ಸಂಖ್ಯೆ? ಮೊದಲನೇದು 8, ಎರಡನೇದು 10, ಮೂರನೇದು 12, ನಾಲ್ಕನೇದು 14. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 111ನೇ ಪ್ರಶ್ನೆ, ಹಿಮನದಿಯಿಂದ ನಿರ್ಮಾಣವಾಗುವ ಭೂಸ್ವರೂಪ? ಮೊದಲನೇದು ಯು ಆಕಾರದ ಕಣಿವೆಗಳು, ಎರಡನೇದು ವಿ ಆಕಾರದ ಕಣಿವೆಗಳು, ಮೂರನೇದು ಲ್ಯಾಪಿಸ್, ನಾಲ್ಕನೇದು ಅಂತರ್ಗುಹೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 112ನೇ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಮೇಲಿನ ಪದರ? ಮೊದಲನೇದು ಉಷ್ಣತಾ ಮಂಡಲ, ಎರಡನೇದು ಮಧ್ಯಂತರ ಮಂಡಲ, ಮೂರನೇದು ಬಾಹ್ಯ ಮಂಡಲ, ನಾಲ್ಕನೇದು ಪರಿವರ್ತನಾ ಮಂಡಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 113ನೇ ಪ್ರಶ್ನೆ, ಉಷ್ಣಸಾಗರ ಪ್ರವಾಹಕ್ಕೆ ಉದಾಹರಣೆ? ಮೊದಲನೇದು ಬೆಂಗ್ವುಲಾ, ಎರಡನೇದು ಗಲ್ಫ್ ಸ್ಟ್ರೀಮ್, ಮೂರನೇದು ಪಾಕ್ಲ್ಯಾಂಡ್, ನಾಲ್ಕನೇದು ಲಾಬ್ರಡಾರ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2.
114ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ. ಮೊದಲನೇದು 0 ಡಿಗ್ರಿ ಅಕ್ಷಾಂಶ ಕರ್ನಾಟಕ ಸಂಕ್ರಾಂತಿ ವೃತ್ತ. ಎರಡನೇದು 23.5 ಡಿಗ್ರಿ ಉತ್ತರ ಅಕ್ಷಾಂಶ ಸಮಭಾಜಕ ವೃತ್ತ. ಮತ್ತು ಮೂರನೇದು 66 1/2 ಡಿಗ್ರಿ ಉತ್ತರ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ. ನಾಲ್ಕನೇದು 66 1/2 ಡಿಗ್ರಿ ದಕ್ಷಿಣ ಅಕ್ಷಾಂಶ ಅಂಟಾರ್ಕ್ಟಿಕ ವೃತ್ತ. ಸೊ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 115ನೇ ಪ್ರಶ್ನೆ, ಕೂಪರ್ ಕ್ರೀಕ್ ಮತ್ತು ಡೈಮಂಟಿನಾ ನದಿಗಳು ಕಂಡುಬರುವುದು? ಮೊದಲನೇದು ಆಸ್ಟ್ರೇಲಿಯಾ, ಎರಡನೇದು ಉತ್ತರ ಅಮೆರಿಕ, ಮೂರನೇದು ದಕ್ಷಿಣ ಅಮೆರಿಕ, ನಾಲ್ಕನೇದು ಆಫ್ರಿಕಾ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 116ನೇ ಪ್ರಶ್ನೆ, ದಕ್ಷಿಣ ಏಷ್ಯಾದಲ್ಲಿ ಕಂಡುಬರುವ ದೇಶಗಳ ಸರಿಯಾದ ಗುಂಪು. ಮೊದಲನೇದು ಇರಾನ್, ಇರಾಕ್ ಮತ್ತು ಕುವೈತ್. ಎರಡನೇದು ಭಾರತ, ಮಾಲ್ಡೀವ್ಸ್ ಮತ್ತು ಶ್ರೀಲಂಕಾ. ಮೂರನೇದು ಮಾಲ್ಡೀವ್ಸ್, ಮಯನ್ಮಾರ್ ಮತ್ತು ಮಲೇಷ್ಯಾ. ನಾಲ್ಕನೇದು ಭಾರತ, ಮಯನ್ಮಾರ್ ಮತ್ತು ಸಿಂಗಾಪುರ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 117ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಮಲೆನಾಡಿನ ಜಿಲ್ಲೆಗಳನ್ನು ಗುರುತಿಸಿ. A Kodagu, B Shivamogga, C Udupi, D Uttara Kannada. So ಇದು ಆಪ್ಷನ್ ನೋಡಿ, ಮೊದಲನೇದೇನಿದೆ ಎ ಮತ್ತು ಸಿ, ಎರಡನೇದು ಬಿ ಮತ್ತು ಡಿ, ಮೂರನೇದು ಎ ಮತ್ತು ಬಿ, ನಾಲ್ಕನೇದು ಬಿ ಮತ್ತು ಸಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 118ನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ. ಎ ಇದು ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿ. ಬಿ ಇದು ಮಹಾಬಲೇಶ್ವರದಲ್ಲಿ ಉಗಮ ಹೊಂದುತ್ತದೆ. ಸಿ ಭೀಮಾ, ಘಟಪ್ರಭಾ ಮತ್ತು ಮಲಪ್ರಭಾ ಇದರ ಉಪನದಿಗಳಾಗಿವೆ. ಮೇಲಿನ ಹೇಳಿಕೆಗಳು ಸಂಬಂಧಿಸಿರುವುದು. ಮೊದಲನೇದು ಕಾವೇರಿ ನದಿ, ಎರಡನೇದು ಕೃಷ್ಣಾ ನದಿ, ಮೂರನೇದು ನರ್ಮದಾ ನದಿ, ನಾಲ್ಕನೇದು ಗೋದಾವರಿ ನದಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 119ನೇ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಆಳವಾದ ಚಿನ್ನದ ಗಣಿ. ಮೊದಲನೇದು ಚಾಂಪಿಯನ್ ರೀಫ್, ಎರಡನೇದು ನಂದಿದುರ್ಗ, ಮೂರನೇದು ಉರಿಗಾಂ, ನಾಲ್ಕನೇದು ಮೈಸೂರು ಗಣಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 120ನೇ ಪ್ರಶ್ನೆ, ಗಿರ್ ರಾಷ್ಟ್ರೀಯ ಉದ್ಯಾನವನ ಕಂಡುಬರುವುದು? ಮೊದಲನೇದು ಬಿಹಾರ್, ಎರಡನೇದು ಅಸ್ಸಾಂ, ಮೂರನೇದು ಮಧ್ಯಪ್ರದೇಶ್, ನಾಲ್ಕನೇದು ಗುಜರಾತ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4.
121ನೇ ಪ್ರಶ್ನೆ, ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಶೀರ್ಷಿಕೆಯ ಪುಸ್ತಕವನ್ನು ಪ್ರಕಟಿಸಿದವರು? ಮೊದಲನೇದು ಡಾಕ್ಟರ್ ನಾರ್ಮನ್ ಬೋರ್ಲಾಗ್, ಎರಡನೇದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಮೂರನೇದು ಡಾಕ್ಟರ್ MS Swaminathan, ನಾಲ್ಕನೇದು ಸರ್ ಎಂ ವಿಶ್ವೇಶ್ವರಯ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 122ನೇ ಪ್ರಶ್ನೆ, ಎಲ್ಲರನ್ನೂ ಒಳಗೊಂಡ ಬೆಳವಣಿಗೆಗೆ ಪ್ರಾಮುಖ್ಯತೆ ನೀಡಿದ ಪಂಚವಾರ್ಷಿಕ ಯೋಜನೆ? ಮೊದಲನೇದು ಐದನೇ ಪಂಚವಾರ್ಷಿಕ ಯೋಜನೆ, ಎರಡನೇದು ನಾಲ್ಕನೇ ಪಂಚವಾರ್ಷಿಕ ಯೋಜನೆ, ಮೂರನೇದು 11ನೇ ಪಂಚವಾರ್ಷಿಕ ಯೋಜನೆ, ನಾಲ್ಕನೇದು ಮೂರನೇ ಪಂಚವಾರ್ಷಿಕ ಯೋಜನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 123ನೇ ಪ್ರಶ್ನೆ, ನೀತಿ ಆಯೋಗ ಸ್ಥಾಪನೆಯಾದದ್ದು? ಮೊದಲನೇದು ಜೂನ್ 5, 2015, ಎರಡನೇದು ಜನವರಿ 1, 2015, ಮೂರನೇದು ಜೂನ್ 5, 2016, ನಾಲ್ಕನೇದು ಏಪ್ರಿಲ್ 1, 2014. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 124ನೇ ಪ್ರಶ್ನೆ, ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದರ ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು? ಮೊದಲನೇದು ಮಹಾತ್ಮ ಗಾಂಧೀಜಿ, ಎರಡನೇದು ಸ್ವಾಮಿ ವಿವೇಕಾನಂದ, ಮೂರನೇದು ಮಹಾತ್ಮ ಜ್ಯೋತಿಬಾ ಫುಲೆ, ನಾಲ್ಕನೇದು ಬಾಲ್ ಗಂಗಾಧರ್ ತಿಲಕ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 125ನೇ ಪ್ರಶ್ನೆ, ಎ ಪಟ್ಟಿಯಲ್ಲಿ ದೇಶಗಳ ಹೆಸರು ಮತ್ತು ಬಿ ಪಟ್ಟಿಯಲ್ಲಿ ಅವುಗಳ ಕರೆನ್ಸಿಯನ್ನು ನೀಡಲಾಗಿದೆ. ಅವುಗಳನ್ನು ಹೊಂದಿಸಿ ಸರಿಯಾದ ಉತ್ತರವನ್ನು ಆರಿಸಿ. ಪಟ್ಟಿ ಎ, ಫಸ್ಟ್ ಎ ಏನಿದೆ? UK, B Germany, C Japan, D China. ಅದೇ ರೀತಿ ಪಟ್ಟಿ ಬಿ ಯಲ್ಲಿ ಒಂದನೇದು ಆ್ಯನ್, ಎರಡನೇದು ಎನ್, ಮೂರನೇದು ಪೌಂಡ್, ನಾಲ್ಕನೇದು ಡಾಲರ್, ಐದನೇದು ಮಾರ್ಕ್. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂತಂದರೆ ಮೂರನೇ ಆಪ್ಷನ್ ನಂಬರ್ 3 ಸರಿಯಾದ ಉತ್ತರ. ಸೊ 126ನೇ ಪ್ರಶ್ನೆ, ಭಾರತೀಯ ವಾಯುದಳಕ್ಕಾಗಿ ದೇಶೀಯ ಯುದ್ಧ ವಿಮಾನಗಳ ತಯಾರಿಕೆಗೆ ಸಂಬಂಧಿಸಿದ ಸಂಶೋಧನೆ ಮತ್ತು ಅಭಿವೃದ್ಧಿಗಾಗಿ ತನ್ನನ್ನು ಸಮರ್ಪಿಸಿಕೊಂಡ ಕಾರ್ಖಾನೆ? ಮೊದಲನೇ ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರೀಸ್, ಎರಡನೇದು ಭಾರತ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್, ಮೂರನೇದು ಭಾರತ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್, ನಾಲ್ಕನೇದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 127ನೇ ಪ್ರಶ್ನೆ, ಬ್ಯಾಂಕಿಂಗ್ ಉದ್ಯಮದ ತೊಟ್ಟಿಲುಗಳು ಎಂದು ಕರೆಯಲಾಗುವ ಜಿಲ್ಲೆಗಳು? ಮೊದಲನೇ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ, ಎರಡನೇದು ದಕ್ಷಿಣ ಕನ್ನಡ ಮತ್ತು ಉಡುಪಿ, ಮೂರನೇದು ಉಡುಪಿ ಮತ್ತು ಉತ್ತರ ಕನ್ನಡ, ನಾಲ್ಕನೇದು ಉಡುಪಿ ಮತ್ತು ಚಿಕ್ಕಮಗಳೂರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2.
128ನೇ ಪ್ರಶ್ನೆ, ಎಮಿಲ್ ಡರ್ಖೈಮ್ರವರು ಈ ದೇಶದ ಪ್ರಸಿದ್ಧ ಸಮಾಜಶಾಸ್ತ್ರಜ್ಞರು. ಮೊದಲನೇದು ಫ್ರಾನ್ಸ್, ಎರಡನೇ ಜರ್ಮನಿ, ಮೂರನೇದು ಭಾರತ, ನಾಲ್ಕನೇದು ಇಂಗ್ಲೆಂಡ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 129ನೇ ಪ್ರಶ್ನೆ, ಕೆಳಗಿನ ಗುಣಲಕ್ಷಣಗಳನ್ನು ಓದಿರಿ. ಎ, ಈ ಸಮಾಜವು ಬಹಳ ಚಿಕ್ಕದಾದ ಹಾಗೂ ಅಲ್ಲಲ್ಲಿ ಚದುರಿದ ಮಾನವ ಸಮೂಹಗಳನ್ನು ಒಳಗೊಂಡಿದೆ. ಬಿ, ಈ ಸಮಾಜದಲ್ಲಿ ಸಂಪತ್ತನ್ನು ಸಂಗ್ರಹಿಸುವ ಬದಲಾದ ಇಚ್ಛೆ ಕಾಣಿಸದು. ಡಿ, ಇಡೀ ಸಮಾಜವೇ ಇಲ್ಲಿ ಬಂಧುತ್ವದ ಸಂಬಂಧಗಳ ಆಧಾರದ ಮೇಲೆ ಹೆಣೆದುಕೊಂಡಿದೆ. ಡಿ, ಇಲ್ಲಿ ರಾಜಕೀಯ ಸಂಸ್ಥೆಗಳಿಲ್ಲ. ಮೇಲಿನ ಗುಣಲಕ್ಷಣಗಳು ಸಂಬಂಧಿಸಿರುವ ಸಮಾಜ. ಮೊದಲನೇದು ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜ, ಎರಡನೇದು ಪಶುಪಾಲನಾ ಸಮಾಜ, ಮೂರನೇದು ಕೃಷಿ ಸಮಾಜ, ನಾಲ್ಕನೇದು ಕೈಗಾರಿಕಾ ಸಮಾಜ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 130ನೇ ಪ್ರಶ್ನೆ, ಜಾರ್ವಾ, ಓಂಗೆ, ಸೆಂಟಿನೆಲ್ ಬುಡಕಟ್ಟು ಗುಂಪುಗಳು ಕಂಡುಬರುವುದು. ಮೊದಲನೇದು ಲಕ್ಷದ್ವೀಪ, ಎರಡನೇ ಜಮ್ಮು ಮತ್ತು ಕಾಶ್ಮೀರ, ಮೂರನೇದು ಲಡಾಖ್, ನಾಲ್ಕನೇದು ಅಂಡಮಾನ್ ಮತ್ತು ನಿಕೋಬಾರ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 131ನೇ ಪ್ರಶ್ನೆ, ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿರುವ ಸಂವಿಧಾನದ ವಿಧಿ. ಮೊದಲನೇದು 14ನೇ ವಿಧಿ, ಎರಡನೇದು 15ನೇ ವಿಧಿ, ಮೂರನೇದು 16ನೇ ವಿಧಿ, ನಾಲ್ಕನೇದು 17ನೇ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 132ನೇ ಪ್ರಶ್ನೆ, ಪಟ್ಟಿ ಎಯೊಂದಿಗೆ ಪಟ್ಟಿ ಬಿಯನ್ನು ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಪಟ್ಟಿ ಎಯಲ್ಲಿ ಏನಿದೆ? ಎ ಚಿಪ್ಕೋ ಚಳುವಳಿ ಇದೆ, ಬಿ ಅಪ್ಪಿಕೋ ಚಳುವಳಿ, ಸಿ ಮೌನ ಕಣಿವೆ ಆಂದೋಲನ, ಡಿ ಕೈಗಾ ವಿರೋಧಿ ಚಳುವಳಿ. ಅದೇ ರೀತಿ ಪಟ್ಟಿ ಬಿಯಲ್ಲಿ ಸಲ್ಯಾನಿ ಗ್ರಾಮ, ಎರಡನೇದು ಉತ್ತರ ಕನ್ನಡ, ಮೂರನೇದು ತೆಹರಿ ಘರ್ವಾಲ್, ನಾಲ್ಕನೇದು ಕೇರಳ. ಸೊ ಇದಕ್ಕೆ ರಿಲೇಟೆಡ್ ಏನು ಮಾಡಿದ್ದಾರೆ, ಕೆಳಗೆ ಆಪ್ಷನ್ 1 2 3 4 ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೆಕ್ಸ್ಟ್ ಪ್ರಶ್ನೆ 133, ಪ್ರತಿ ವರ್ಷ ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನು ಆಚರಿಸುವುದು. ಮೊದಲನೇದು ಜೂನ್ 1, ಎರಡನೇದು ಮೇ 22, ಮೂರನೇದು ಮಾರ್ಚ್ 15, ನಾಲ್ಕನೇದು ಜನವರಿ 5. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3.
134ನೇ ಪ್ರಶ್ನೆ, ಮಾರುಕಟ್ಟೆ ಮಿಶ್ರಣದ ಪರಿಕಲ್ಪನೆಯನ್ನು ಮೊಟ್ಟ ಮೊದಲಿಗೆ ಪರಿಚಯ ಮಾಡಿಕೊಟ್ಟವರು? ಮೊದಲನೇದು ಪ್ರೊ ಎನ್ ಎಚ್ ಬೋರ್ಡನ್, ಎರಡನೇದು ಆಡಮ್ ಸ್ಮಿತ್, ಮೂರನೇದು ಜೆ ಎಲ್ ಹ್ಯಾನ್ಸ್, ನಾಲ್ಕನೇದು ಹೆನ್ರಿ ಫಯೋಲ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 135ನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲು ಷೇರು ಮಾರುಕಟ್ಟೆ ಆರಂಭವಾದ ಸ್ಥಳ? ಮೊದಲನೇದು ಮುಂಬೈ, ಎರಡನೇದು ಕೋಲ್ಕತ್ತಾ, ಮೂರನೇದು ಮದ್ರಾಸ್, ನಾಲ್ಕನೇದು ದೆಹಲಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 136ನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಅರಿವನ್ನು ಮಕ್ಕಳಲ್ಲಿ ಮೂಡಿಸುವುದರಿಂದ ಬೆಳೆಯುವ ಮೌಲ್ಯ? ಮೊದಲನೇದು ನಾಯಕತ್ವ, ಎರಡನೇದು ವಿಶ್ವಭ್ರಾತೃತ್ವ, ಮೂರನೇದು ಸಹಕಾರ, ನಾಲ್ಕನೇದು ಸಹೋದರತ್ವ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 137ನೇ ಪ್ರಶ್ನೆ, ಇದು ಆಲಿಸುವ ಮತ್ತು ವೀಕ್ಷಿಸುವ ಅನುಭವಗಳ ನಡುವೆ ಸಂಬಂಧವನ್ನು ಬೆಳೆಸುತ್ತದೆ. ಮೊದಲನೇದು ಕಪ್ಪು ಹಲಗೆ, ಎರಡನೇದು ಧ್ವನಿ ಮುದ್ರಿಕೆ, ಮೂರನೇದು ರೇಡಿಯೋ, ನಾಲ್ಕನೇದು ಸೀಮೆ ಸುಣ್ಣ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 138ನೇ ಪ್ರಶ್ನೆ, ಪಾತ್ರಗಳನ್ನು ಅಭಿನಯಿಸುವುದರ ಮೂಲಕ ಸಮಸ್ಯೆಗೆ ಪರಿಹಾರವನ್ನು ನೀಡುವ ತಂತ್ರ. ಮೊದಲನೇದು ಸಾಮರ್ಥ್ಯಾಧಾರಿತ ಬೋಧನೆ, ಎರಡನೇದು ಅಣುಬೋಧನೆ, ಮೂರನೇದು ಅನುಕರಣಾ ಬೋಧನೆ, ನಾಲ್ಕನೇದು ಪರಿಹಾರ ಬೋಧನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 139ನೇ ಪ್ರಶ್ನೆ, ಪಾಠ ಯೋಜನೆಯು ನಿರ್ದಿಷ್ಟ ಹಾಗೂ ಸಾಮಾನ್ಯ ಉದ್ದೇಶಗಳನ್ನೊಳಗೊಂಡ ಸುಸಂಘಟಿತವಾದ ಹೇಳಿಕೆಯಾಗಿದೆ. ಈ ಉದ್ದೇಶಗಳನ್ನು ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದ ಅಡಿಯಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸಾಧಿಸುತ್ತಾರೆ ಎಂದು ಹೇಳಿದವರು? ಮೊದಲನೇದು ಲೆಸ್ಟರ್ ಬಿ ಸ್ಯಾಂಡ್ಸ್, ಎರಡನೇದು ಬಾಸಿಂಗ್ ಎನ್ ಎಲ್, ಮೂರನೇದು ಸಿ ವಿ ಗುಡ್, ನಾಲ್ಕನೇದು ಸ್ಯಾಮ್ ಫೋರ್ಡ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 140ನೇ ಪ್ರಶ್ನೆ, ಬೋಧನಾ ವಿನ್ಯಾಸದ ಸರಿಯಾದ ಹಂತಗಳು. ಮೊದಲನೇದು ಅಭಿವೃದ್ಧಿ, ವಿಶ್ಲೇಷಣೆ, ವಿನ್ಯಾಸ, ಅನುಷ್ಠಾನ, ಮೌಲ್ಯಮಾಪನ. ಎರಡನೇದು ವಿನ್ಯಾಸ, ವಿಶ್ಲೇಷಣೆ, ಅಭಿವೃದ್ಧಿ, ಅನುಷ್ಠಾನ, ಮೌಲ್ಯಮಾಪನ. ಮೂರನೇದು ವಿಶ್ಲೇಷಣೆ, ವಿನ್ಯಾಸ, ಅಭಿವೃದ್ಧಿ, ಅನುಷ್ಠಾನ, ಮೌಲ್ಯಮಾಪನ. ನಾಲ್ಕನೇದು ವಿಶ್ಲೇಷಣೆ, ವಿನ್ಯಾಸ, ಅನುಷ್ಠಾನ, ಅಭಿವೃದ್ಧಿ, ಮೌಲ್ಯಮಾಪನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3.
141ನೇ ಪ್ರಶ್ನೆ, ಗುರಿ ಮತ್ತು ಉದ್ದೇಶಗಳ ನಡುವಿನ ಕೊಂಡಿಯಾಗಿರುವುದು? ಮೊದಲನೇದು ಬೋಧನಾ ವಿಧಾನ, ಎರಡನೇದು ಪಠ್ಯಕ್ರಮ, ಮೂರನೇದು ಶಿಕ್ಷಕ, ನಾಲ್ಕನೇದು ವಿದ್ಯಾರ್ಥಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 142ನೇ ಪ್ರಶ್ನೆ, ಸಮಾಜದ ಬೇಡಿಕೆಗಳು ಮತ್ತು ಶಿಕ್ಷಣದ ಗುರಿಗಳನ್ನು ಸಾಧಿಸಲು ಸ್ಪರ್ಧಾತ್ಮಕ ಸಾಂಪ್ರದಾಯಿಕ ತರಗತಿಗಳಿಗಿರುವ ಪರ್ಯಾಯ? ಮೊದಲನೇದು ಒಳನೋಟ ಕಲಿಕೆ, ಎರಡನೇದು ಸ್ವಕಲಿಕೆ, ಮೂರನೇದು ಅನುಭವಾತ್ಮಕ ಕಲಿಕೆ, ನಾಲ್ಕನೇದು ಸಹಕಾರ ಕಲಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 143ನೇ ಪ್ರಶ್ನೆ, ಅನುಗಮನ ಮತ್ತು ನಿಗಮನ ಪದ್ಧತಿಯನ್ನು ಉಪಯೋಗ ಮಾಡುವ ಮೂಲಾಂಶವನ್ನು ಈ ಕೌಶಲ್ಯದಲ್ಲಿ ಬಳಸಲಾಗುತ್ತದೆ. ಮೊದಲನೇದು ಪ್ರಶ್ನಾ ಕೌಶಲ, ಎರಡನೇದು ಪೀಠಿಕಾ ಕೌಶಲ, ಮೂರನೇದು ಉದಾಹರಣೆಗಳೊಂದಿಗೆ ದೃಷ್ಟಾಂತೀಕರಿಸುವ ಕೌಶಲ, ನಾಲ್ಕನೇದು ಪ್ರಚೋದನಾ ಬದಲಾವಣೆ ಕೌಶಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 144ನೇ ಪ್ರಶ್ನೆ, ಇದು ಒಂದು ತರಬೇತಿ ತಂತ್ರವೇ ಹೊರತು ಬೋಧನಾ ತಂತ್ರವಲ್ಲ. ಮೊದಲನೇದು ಅಣುಬೋಧನೆ, ಎರಡನೇದು ರೂಢಿ ಬೋಧನೆ, ಮೂರನೇದು ಗುಂಪು ಬೋಧನೆ, ನಾಲ್ಕನೇದು ಪರಿಹಾರ ಬೋಧನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 145ನೇ ಪ್ರಶ್ನೆ, ವಿದ್ಯಾರ್ಥಿಯು ತುಘಲಕನು ರಾಜಧಾನಿ ಬದಲಾವಣೆ ಮಾಡಲು ಕಾರಣಗಳನ್ನು ಕೊಡುವುದು ಈ ಉದ್ದೇಶದ ಅಡಿಯಲ್ಲಿ ಬರುತ್ತದೆ. ಮೊದಲನೇದು ಜ್ಞಾನ, ಎರಡನೇದು ತಿಳುವಳಿಕೆ, ಮೂರನೇದು ವಿಮರ್ಶಾತ್ಮಕ ಚಿಂತನೆ, ನಾಲ್ಕನೇದು ಕೌಶಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 146ನೇ ಪ್ರಶ್ನೆ, ಆಡಳಿತದ ಸಂಘಟನೆ ಮತ್ತು ಕಾರ್ಯಗಳ ಸಂಬಂಧವನ್ನು ತೋರಿಸುವ ಪಟ. ಮೊದಲನೇದು ಕೋಷ್ಟಕದ ಪಟ, ಎರಡನೇದು ಕಾಲಾನುಕ್ರಮ ಪಟ, ಮೂರನೇದು ಹರಿವು ಪಟ, ನಾಲ್ಕನೇದು ವಿಷಯ ಪಟ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 147ನೇ ಪ್ರಶ್ನೆ, ಒಂದು ಪ್ರದೇಶದ ಭೌಗೋಳಿಕ ಲಕ್ಷಣಗಳನ್ನು ತೋರಿಸುವಂತಹ ಭೂಪಟದ ವಿಧ. ಮೊದಲನೇದು ಚಿತ್ರಾತ್ಮಕ ಭೂಪಟ, ಎರಡನೇದು ಐತಿಹಾಸಿಕ ಭೂಪಟ, ಮೂರನೇದು ಸಮತಲ ಭೂಪಟ, ನಾಲ್ಕನೇದು ತಗ್ಗುದಿನ್ನೆ ಭೂಪಟ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 48ನೇ ಪ್ರಶ್ನೆ, 148ನೇ ಪ್ರಶ್ನೆ, ಇವುಗಳನ್ನು ಸಾಹಿತ್ಯಿಕ ಮೂಲಾಧಾರಗಳೆಂದು ಗುರುತಿಸಲಾಗಿದೆ. ಮೊದಲನೇದು ಧಾರ್ಮಿಕ, ಜಾತ್ಯತೀತ, ವಿದೇಶಿ, ಎರಡನೇದು ಸ್ಮಾರಕಗಳು, ಶಾಸನಗಳು, ನಾಣ್ಯಗಳು, ಮೂರನೇದು ಮೌಖಿಕ ಬರವಣಿಗೆ, ಚಿತ್ರ, ನಾಲ್ಕನೇದು ದೇವಸ್ಥಾನ, ಮಸೀದಿ, ಚರ್ಚ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1.
149ನೇ ಪ್ರಶ್ನೆ, ಶಾಲಾ ತರಗತಿಯಲ್ಲಿ ಕಂಡುಬರುವ ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಹಕಾರಿಯಾದ ಸಂಶೋಧನೆ. ಮೊದಲನೇದು ಮೂಲಭೂತ ಸಂಶೋಧನೆ, ಎರಡನೇದು ಅನ್ವಯಿಕ ಸಂಶೋಧನೆ, ಮೂರನೇದು ಕ್ರಿಯಾ ಸಂಶೋಧನೆ, ನಾಲ್ಕನೇದು ತುಲನಾತ್ಮಕ ಸಂಶೋಧನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 150ನೇ ಪ್ರಶ್ನೆ, ಪ್ರಬಂಧ ಮಾದರಿ ಪ್ರಶ್ನೆಯ ಒಂದು ಮಿತಿ. ಮೊದಲನೇದು, ಈ ರೀತಿ ಪರೀಕ್ಷಾ ಪ್ರಶ್ನೆಗಳನ್ನು ರಚಿಸುವುದು ಸುಲಭ. ಎರಡನೇದು, ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸಲು ಸಮಯ ಜಾಸ್ತಿ ಬೇಕು. ಮೂರನೇದು, ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶವನ್ನು ಕಲ್ಪಿಸಿದೆ. ನಾಲ್ಕನೇದು, ವಿದ್ಯಾರ್ಥಿಗಳು ಕಾಪಿ ಮಾಡುವ ಸಾಧ್ಯತೆ ತುಂಬ ಕಡಿಮೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ಸೊ ಇಲ್ಲಿವರೆಗೆ ಸಮಾಜ ವಿಜ್ಞಾನ TETಯಲ್ಲಿ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಯಿತು. ಒಟ್ಟು 60 ಪ್ರಶ್ನೆಗಳು. ಸೊ 60 ಪ್ರಶ್ನೆ, ಕೊನೆಯದಾಗಿ ಸಮಾಜ ವಿಜ್ಞಾನ ವಿಷಯ ಇರುತ್ತೆ. ಸೊ 150ನೇ ನಂಬರ್ವರೆಗೂ ಈ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಕ್ಲಾಸ್ಗಳಿಗಾಗಿ ಮತ್ತು ಹೆಚ್ಚಿನ ಕ್ವಶನ್ ಪೇಪರ್ ರೆಫರೆನ್ಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.